ನಮಸ್ಕಾರಗಳು ಸ್ನೇಹಿತರೆ. ಫ್ರೆಂಡ್ಸ್, ಇಂದು ನಾನು ನಿಮಗೆ ಪರಿಚಯಿಸುತ್ತಿರುವಂತಹ ಪ್ರೊಫೈಲ್ ಸುಂದರ, ಸ್ವಾಭಿಮಾನಿ ಮತ್ತು ಶಿಕ್ಷಣದೊಂದಿಗೆ ನಿಂತಿರುವ ಯುವತಿಯ ಪ್ರೊಫೈಲ್ ಆಗಿದೆ. ಇವರ ಹೆಸರು ಸಹನಾ ಅಂತ. ವಯಸ್ಸು ಇಪ್ಪತ್ತಾರು ವರ್ಷ. ಸಹನಾ ಬೆಂಗಳೂರಿನ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ನರ್ಸ್ ಆಗಿ ಕೂಡ ಕೆಲಸವನ್ನು ಮಾಡ್ತಾ ಇದ್ದಾಳೆ. ಅವಳು ಸ್ವಭಾವದಲ್ಲಿ ಶಾಂತ, ಸ್ನೇಹಪರ ಮತ್ತು ಎಲ್ಲರೊಂದಿಗೆ ಸಹಾನುಭೂತಿಯುತ ವ್ಯಕ್ತಿತ್ವದವರು ಕೂಡ ಹೌದು. ಸಹನಾ ಮಕ್ಕಳೊಂದಿಗೆ, ಹಿರಿಯರೊಂದಿಗೆ ಎಲ್ಲರಿಗೂ ಸಕಾರವಾಗಿ ನಡೆದುಕೊಳ್ಳುವವಳು. ಫ್ರೆಂಡ್ಸ್, ಇಂತಹ ಸಹನರವರಿಗೆ ಈಗ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ಸಹನರವರು ಬಯಸುವಂತಹ ಗಂಡು ಎಂದರೆ ಅವಳ ಜೀವನದ ಸಂಗಾತಿ ಸಂಪೂರ್ಣ ವಿಶ್ವಾಸದ, ಪ್ರಾಮಾಣಿಕ, ಸಹಾನುಭೂತಿಯುತ ಮತ್ತು ಕುಟುಂಬ ಪ್ರಿಯನಾಗಿರಬೇಕು ಎಂದು ಇವರು ಭಾವಿಸುತ್ತಾ ಇದ್ದಾರೆ. ಅವನು ಹೃದಯದ ಸ್ವಚ್ಛತೆಯನ್ನು ಹೊಂದಿರುವಂತಹ ವ್ಯಕ್ತಿಯಾಗಿರಬೇಕು ಮತ್ತು ಜೀವನದ ಉದ್ದೇಶಗಳನ್ನು ತಿಳಿದುಕೊಂಡು ಒಟ್ಟಾಗಿ ಬೆಳೆಯಲು ಸಿದ್ಧನಿರಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮ್ಮ ಕರೆಗಾಗಿಯೇ ವೆಯ್ಟ್ ಮಾಡುತ್ತಾ ಇರುತ್ತೇನೆ ಎಂದು ಕೂಡ ಸಹನರವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮಗೆ ಯಾರಿಗಾದರೂ ನಿಜವಾಗಿಯೂ ಸಹನರವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಸಹನರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ದೊರಕುತ್ತದೆ. ಹಾಗೆ ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡೋದಾದರೆ ಸಹನಾದ ಕುಟುಂಬದಲ್ಲಿ ನಾಲ್ಕು ಸದಸ್ಯರು ಕೂಡ ಇದ್ದಾರೆ. ತಂದೆ, ತಾಯಿ, ಸಹೋದರಿ ಮತ್ತು ಸಹನಾ. ತಂದೆ ಬ್ಯಾಂಕ್ನಲ್ಲಿ ಹಿರಿಯ ಅಧಿಕಾರಿಯಾಗಿ ಸೇವೆಯನ್ನು ಕೂಡ ಮಾಡ್ತಿದ್ದಾರೆ. ತಾಯಿ ಗೃಹಿಣಿ, ಸಹೋದರಿ ಬಿ ಕಾಮ್ ಮಾಡ್ತಿದ್ದಾರೆ. ಕುಟುಂಬದಲ್ಲಿ ಪರಸ್ಪರ ಗೌರವ ಮತ್ತು ಸಹಾನುಭೂತಿ ತುಂಬ ಪ್ರಮುಖವಾಗಿದೆ ಎಂದು ಕೂಡ ಹೇಳಿಕೊಂಡಿದ್ದಾರೆ. ಹಾಗೆ ಇವರ ಗುಣಗಳನ್ನು ನಾವು ನೋಡೋದಾದರೆ ಸಹನ ಶಾಂತ, ವಿನಯಪರ, ಸಹಾನುಭೂತಿಯನ್ನು ಹೊಂದಿರುವಂತಹ ವ್ಯಕ್ತಿ. ಅವಳನ್ನು ನೋಡಿ ಯಾರಾದರೂ ಪ್ರಾಮಾಣಿಕತೆ ಮತ್ತು ಆತ್ಮವಿಶ್ವಾಸವನ್ನು ಅಂದಾಜು ಮಾಡಬಹುದು. ಕೆಲಸದಲ್ಲಿ ನಿಖರ, ಸಮಯಪಾಲಕ ಮತ್ತು ನೆರವಾಗುವ ವ್ಯಕ್ತಿ. ಅವಳು ಹಾಸ್ಯ, ಬುದ್ಧಿಮತ್ತೆಯೊಂದಿಗೆ ಜೀವನವನ್ನು ಖುಷಿಯಾಗಿ ನಡೆಸಿಕೊಳ್ಳುತ್ತಾಳೆ ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದರೆ ಸಹನಾ ಮದುವೆಯನ್ನು ಜೀವನದ ಹೊಸ ಅಧ್ಯಾಯವೆಂದು ಕೂಡ ನೋಡ್ತಾಳೆ. ಅವಳ ಅಭಿಪ್ರಾಯ ಪ್ರಕಾರ ಮದುವೆ ಎರಡು ವ್ಯಕ್ತಿಗಳ ನಡುವೆ ಪರಸ್ಪರ ಗೌರವ, ಪ್ರೀತಿ ಮತ್ತು ಬೆಂಬಲದಿಂದ ಸಫಲವಾಗಬೇಕು ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಅವಳು ತಮ್ಮ ಜೀವನ ಸಂಗಾತಿಯ ಜೊತೆಗೆ ಸಮಾನ ದೃಷ್ಟಿಕೋನ ಮತ್ತು ಸಹಾನುಭೂತಿಯ ಜೀವನವನ್ನು ಕಟ್ಟಿಕೊಳ್ಳಲು ಕೂಡ ಇಚ್ಛೆಯನ್ನು ಪಡುತ್ತಿದ್ದಾಳೆ. ಅಂತಿಮ ಆಹ್ವಾನ ಸ್ನೇಹಿತರೆ, ಯಾರಿಗಾದರೂ ನಿಜವಾಗಿಯೂ ನನ್ನ ಜೀವನ ಸಂಗಾತಿಯಾಗಲು ಇಚ್ಛೆ ಇದ್ದರೆ ದಯವಿಟ್ಟು ಸಂಪರ್ಕಿಸಿ. ನಾನು ನನ್ನ ಜೀವನದ ಈ ಹೊಸ ಅಧ್ಯಾಯವನ್ನು ಒಟ್ಟಿಗೆ ಸುಂದರವಾಗಿ ಸಾಗಿಸಲು ಕಾಯುತ್ತಾ ಇದ್ದೇನೆ ಎಂದು ಕೂಡ ಇವರು ಕೇಳಿಕೊಂಡಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ನಿಮಗೆ ನಿಜವಾಗಿಯೂ ಸಹನರವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಸಹನರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ದೊರಕುತ್ತದೆ. ಧನ್ಯವಾದಗಳು.